ಈಗ ಭಾವನ ಬಿಸಿಯೆಲ್ಲ ಹೋಗಿ ಹೊರಗಡೆ ಬಂದಿದ್ದಾರೆ. ಈಗ ತಂಪಾಯಿತು ಅಂತ ಹೇಳಿ.
ತಂಪಾಗಿದೆ ಎಂಬ ಹಾಗೆ. ಹೌದು, ಸ್ವಲ್ಪ ತಂಪಾಗುವ ಕಾಣುವುದಿಲ್ಲ. ಓ ನನ್ನ ಮುದ್ದು ಮಡದಿ ಭಾಮ, ಏನಾಯ್ತು ನಿನಗೆ?
ಏನು
ಯಾಕಿಷ್ಟು ಮುನಿಸು ನಿನಗೆ? ಮೈಗಳನ್ನೆಲ್ಲ ಕೆಂಪವಾಗಿಸಿಕೊಂಡಿದ್ದಿ, ಮುಖವನ್ನು ಗಂಟಿಕ್ಕಿಕೊಂಡಿದ್ದಿ, ಯಾಕೆ ಇಂತಹ ಮಲಿನವಾದಂತಹ ವಸ್ತ್ರವನ್ನ? ಸತ್ಯಭಾಮ, ನೀನು ಅಷ್ಟೆಲ್ಲ ಸಿಟ್ಟು ಮಾಡಿಕೊಂಡು ನನ್ನಿಂದ ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ವೇ? ಯಾಕಿಂತ ಸಿಟ್ಟೆ ನಿನಗೆ? ಏನಾಯ್ತು?
ನಿನಗೆ ಸಂಬಳ ಕೊಡೋದು ನಾನು ಅವ್ರ
ಇವಳು ಜೊತೆ ನಿಂತ್ಕೊಳ್ಳಿ.
ಇವಳು ಬೇಡ,
ಅಯ್ಯೋ, ನನಗೆ ಸಂಬಳ ಸಿಗುದಿಲ್ಲ.
ಇವಳಿಗೆ ಸಂಬಳ ಸಿಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ನಾನು
ಸಾಯ್ಲಿಕ್ಕೆ ನೀನು ಸಂಬಳ ಸಿಗೋದು ಯಾರ್ಯಾರು ತಿಂಗಳದ ಸ್ವಲ್ಪ ಹೆಚ್ಚಿಗೆ ಕೊಡ್ತೇನೆ ಅಂತ ಹೇಳಿದ್ರೆ.
ಹೌದು, ಅಮ್ಮ ಹೇಳ್ತಾ ಇದ್ದಾರೆ.
ಭಾಮ, ನೀನ್ ಹೀಗೆಲ್ಲ ಮಾಡುವುದು ಸರಿಯಲ್ವೇ?
ಏನು
ಯಾಕಿಷ್ಟು ಕೋಪ ನಿನಗೆ? ಇಷ್ಟು ಸುಂದರವಾದಂತಹ ಮುಖವನ್ನು ಈ ರೀತಿಯಾಗಿ ಬಾಡಿಸಿಕೊಂಡು ಕುಳಿತರೆ ನೋಡುವುದಕ್ಕೆ ಶೋಭೆ ಕಾಣ್ತದೆ ಅಂತ ಭಾವಿಸಿದ್ರು.
ಎಂತ
ಯಾಕೆ ನಿನಗೆ ಸಿಟ್ಟು? ಏನಾಯ್ತೆ ಭಾಮ?
ಯಾಕಿಲ್ಲಿಗೈ ತಂದ ಇವನು, ಯಾಕಿಲ್ಲಿಗೈ ತಂದ ನಿವನು, ನೀರೇ ನೀ ಕೇಳೆ ಬಂದ ಕಾರ್ಯವನು, ನೀರೇ ನೀ ಕೇಳೆ ಬಂದ ಕಾರ್ಯವನು. ಆ ಕನ್ಯೆಗೆಣೆಯು ನಾನಲ್ಲ ಎಂಬುದ ಕಂಡು, ಆ ಕನ್ಯೆಗೆಣೆಯು ನಾನಲ್ಲ ಎಂಬುದ ಕಂಡು, ಬೇಕಾದ ವಸ್ತುವ ಅವಳಿಗಿಯದೆ ತಾನೆ, ಬೇಕಾದ ವಸ್ತುವ ಅವಳಿಗಿಯದೆ ತಾನೆ. ಆ ಕನ್ಯೆಗೆಣೆಯು ನಾನಲ್ಲ ಎಂಬುದ ಕಂಡು ಬೇಕಾದ ವಸ್ತುವ ಅವಳಿಗಿಯದೆ ತಾನೆ, ಯಾಕಿಲ್ಲಿಗೈ ತಂದ ನಿವನು, ನೀರೇ ನೀ ಕೇಳೆ ಬಂದ ಕಾರ್ಯವನು.
ನೀವು ಮುಂದಕ್ಕೆ ಅಬ್ಬಬ್ಬ ಬಾರಿ. ಆಹಾ, ನೋಡಿದ್ಯೆ ಬಂದವರ ಹತ್ತಿರ ನಾನು ಯಾವಾಗಲೂ ಮಾತನಾಡುವುದಿಲ್ಲ.
ಇಲ್ಲ,
ನಾನು ಅವರ ಹತ್ತಿರ ಮಾತನಾಡಬೇಕು ಅಂತಾದ್ರೆ ಅಲ್ಲಿ ಮಾತಾಡುವುದೇ ಇಲ್ಲ.
ಮಾತಾಡಬಾರ್ದು ನೀವು.
ಈಗ ನಾವು ಆಡುವ.
ಮಾತು ಅವರಿಗೆ ಕೇಳಿಸಬೇಕು ಅಂತಾದ್ರೆ, ಅವರಿಗೆ ಅರ್ಥವಾಗಬೇಕು ಅಂತಾದ್ರೆ ನೀನು ನನ್ನ ಪರವಾಗಿ ಮಾತಾಡಬೇಕು.
ನೇರ ನೀವು ಮಾತಾಡಬಾರ್ದು, ಮಾತು ನಿಮ್ದೇ ಆಗ್ಬೇಕು, ಆಡುವವರು ನೀವು ಆಗ್ಬಾರ್ದು.
ಹೌದೌದು. ಎಂತದ?
ಮಾತು ನಿಮ್ಮದೇ, ಅವ್ರ ಮುಖ ಮುಖ್ಯ ಅಲ್ಲ, ಪರವಾಗಿ ನಾನು.
ಆ ಆ ಆ ನನ್ನ ಪರವಾಗಿ.
ಆಯ್ತಾಯ್ತು.
ಹಾಗಾಗಿ ನೀನು ಇಲ್ಲಿ ಇರಬಾರ್ದು, ಇಲ್ಲಿ
ಮಕರಂದ ಕೇಳಿದೆ ಅವ್ರು ಹೇಳಿದ್ದು?
ಕೇಳಿದೆ.
ಅವರು ನನ್ನಲ್ಲಿ ಮುಖವನ್ನ ಮುಖ ಕೊಟ್ಟು ನೇರವಾಗಿ ಮಾತನಾಡುವುದಿಲ್ಲ ಹೌದೌದು.
ಮುಖ ಕೊಟ್ಟು ಮಾತಾಡೋದಿಲ್ಲ. ಹಾ, ಅಲ್ಲ, ನನ್ನ ಹೆಂಡತಿ ನಿಲ್ಲಿಸಿದ್ದಾರೆ.
ಅಂದ್ರೆ ಹೌದೌದೌದು, ಅವಳ ಪರವಾಗಿ ನಿನ್ನ ಹೆಂಡತಿಯನ್ನು ನಿಲ್ಲಿಸಿದ್ದಾರೆ.
ಹಾ ಹಾ, ನಿನ್ನ ನಿನ್ನ ಬಗ್ಗೆ, ನಿನ್ನ ನಿನ್ನ ಬಗ್ಗೆ ನಾನು ಸರಿ.
ಬಗೆಗಾಗಿ, ನನ್ನ ಬಗೆಗಾಗಿ ನೀನು. ಹೌದಾ? ನೀನು ಈ ಕಡೆ.
ಇದು
ಅವ್ರು ಮಾಡಿ ಯಾರು ನೀನು ಹಾಕಿದ್ದೀರಿ?
ಅದು ನಿನ್ನ ಹೆಂಡತಿ ಹೌದಾ?
ನನ್ನ ಹೆಂಡತಿಯ ಪುಣ್ಯಾತ್ಮ.
ಹೌದು ಮಾರ್ರೆ, ಅನ್ನ ನೀರು ಬಿಟ್ಟದ್ದು ಹೌದು. ನೀನು ಹೇಳಿದ ಆಗ ಇಷ್ಟು ದಪ್ಪ ಇಲ್ಲ, ಗೋಡೆ ಒಳಗೆ ಹೋದ್ರೆ ಹೇಗಾಗೋದು.
ಯಾಕೆ? ಹ್ಮ್ ನೋಡಿದೆ ಎರಡು ದಿವಸ
ನಾವು ಅನ್ನ ನೀರು ಬಿಟ್ಟರೆ ಹಾಗೆ.
ಹಾ, ಗೊತ್ತಾಯ್ತಾ? ನಾವು ಹನ್ನೊಂದು ದಿನ ಬಿಟ್ಟು ಹಾಗೆ.
ಸಖಿ, ನಿನ್ನಲ್ಲಿ ಕೇಳು, ಯಾಕೆ ಇಲ್ಲಿಗೆ ಬಂದದ್ದು ಅಂತ ಹೇಳು.
ವಾ, ಏನು ಅದನ್ನು ಹೇಳ್ಬೇಕು?
ಅದನ್ನ ಹೇಳಿದ್ದು
ನಿನ್ನಲ್ಲೇ ಕೇಳುವುದು, ಯಾಕೆ ಇಲ್ಲಿ ಬಂದಿತ್ತು?
ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರು ಇಲ್ಲವೇ, ಹಾಗಾಗಿಯೇ ಬಂದದ್ದು ಇಲ್ಲಿಗೆ.
ಅಯ್ಯೋ, ನಾನು ಕೇಳಿದ್ದಲ್ಲ, ಅಲ್ಲ ಅಲ್ಲ, ನಮ್ಮ ಅಮ್ಮ ಕೇಳ್ತಾ ಇದ್ದದ್ದು ಅವರಲ್ಲಿ.
ನಿನ್ನ ಸಂಸಾರ ಸುದ್ದಿ ಹೇಳಿದ್ದು ನಾನೀಗ. ನಮ್ಮ ಸಂಸಾರ. ಯಾಕೆ ಇಲ್ಲಿಗೆ ಬಂದದ್ದು?
ದೇವಕನಂದ ಹೆಂಡತಿ ಮನೆಗಲ್ಲದೆ ಮತ್ತೆ ಎಲ್ಲಿಗೆ ಹೋಗುದು?
ಹೆಂಡತಿ ಮನೆಗೆಲ್ಲದೆ ಮತ್ತೆ ಎಲ್ಲಿಗೆ ಹೋಗುವುದು?
ನಾನು ಕೇಳ್ತಾ ಇದ್ದ ಹೆಂಡತಿ ಮನೆಗಲ್ಲದೆ ಮತ್ತೆ ಎಲ್ಲೂ ಹೋಗುದು.
ಗೊತ್ತೇ ಇಲ್ಲ. ಹೋಗ್ಬೇಕಾದದ್ದು ಎಲ್ಲಿ ಗೊತ್ತುಂಟಾ? ಅಲ್ಲಿಗೆ ಹೋಗ್ಬೇಕಿತ್ತು.
ಹಾ, ಅಲ್ಲಿಗೆ ಹೋಗ್ಬೇಕಿತ್ತು.
ದೇವರು ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರು ಇಲ್ಲವೇ ಹೋಗಿ.
ಅಮ್ಮ ಹೇಳುದು.
ಇಲ್ಲಿಗೆಲ್ಲ ಅಲ್ಲಿಗೆ ಹೋಗ್ಬೇಕಿತ್ತು, ಇಲ್ಲಿಗೆ ಅಂತ ಬಂದದ್ದು.
ಅಲ್ಲಿಗೆ ಅಂದ್ರೆ ಎಲ್ಲಿಗೋ?
ಅಲ್ಲಿಗಂದ್ರೆ ಎಲ್ಲಿಗೆ?
ಆ ವಿಳಾಸ ನಾ ಕೊಡ್ತೇನೆ, ಹೋಗಿ ಬನ್ನಿ. ಅಯ್ಯೋ, ಅಲ್ಲಿಗೆ ಅಂದ್ರೆ ಎಲ್ಲಿಗೆ? ಇದು ಸ್ವಲ್ಪ ಕಷ್ಟ ಆಗುದು ಹಾಗೆ ಮಾಡ್ಬೇಕಂತ. ಆಹ, ಆ ಮೊದಲಲ್ಲ, ಆದಿಂದ ಆಹ ಆಹ ಆಹ.
ಜಾಸ್ತಿ ಜಾಸ್ತಿ ಕೆಟ್ಟ ಬೇಡ, ಕಳಿಸಿ ಉದುರೋದಿತ್ತು.
ಜಾಗ್ರತೆ ಮಾಡ್ಬೇಕು. ಆಹಾ, ಇಷ್ಟೇ ಪೂರ್ಣ ವಿರಾಮ, ಇಷ್ಟೇ.
ಆ, ಆ?
ಅದೇನು ಆಹಾ ಅಂದ್ರೆ ಅರ್ಥ
ಅಷ್ಟೇ ಬಂದದ್ದು, ಇನ್ನು ಬರ್ತದ ಅಂತ ನೋಡುವ.
ಏನು ಅಂತ ಕೇಳು.
ಏನು? ಆಹಾ, ಗೊತ್ತಾಗ್ಲಿಲ್ವಾ?
ಆ ಏನು ಆ ಏನು
ಹೋಗಬೇಕಿತ್ತು ಅಲ್ಲಿಗೆ. ಇದ್ದಾಳಲ್ಲ ರೂಪವತಿ, ಕುಲವತಿ, ವಿದ್ಯಾವತಿ, ಐಶ್ವರ್ಯವತಿ, ಅವಳಿದ್ದಲ್ಲಿ ಹೋಗ್ಬೇಕಿತ್ತು.
ಗೊತ್ತಾಗ್ಲಿಲ್ವಾ? ಹೋಗ್ಬೇಕಿತ್ತು ಅಲ್ಲಿಗೆ. ರೂಪವತಿ, ಗುಣವತಿ, ವಿದ್ಯಾವತಿ, ಶೀಲವತಿ ಅಲ್ಲಿಗೆ.
ಗೊತ್ತಾಯ್ತಲ್ಲ? ರೂಪವತಿ, ಕುಲವತಿ, ಶೀಲವತಿ, ಗುಣವತಿ, ಗರ್ಭವತಿ.
ಯಾರಿಗೂ ಗೊತ್ತು? ನನಗೆ ನನಗೆ ಅಷ್ಟು ಜನ ಕಾಣ್ತಿಲ್ಲ ಯಾವ
ಮತ್ತೆ ನೀ ಮತ್ತೆಂತ ಬಿಡಕ್ಕೆ ಹೇಳ್ತಾ ಇದ್ದೀನಿ?
ನನ್ನ ನನ್ನ ಹೆಂಡತಿ ಹೆಂಡತಿ ಅಥವಾ ನನ್ನ ಹೆಂಡತಿ?
ಅಲ್ಲಲ್ಲ, ಎಲ್ಲ ಅವ್ರದ್ದು ಇಷ್ಟು ವತಿ ಇತ್ತಲ್ಲ, ನನ್ನ ಹೆಚ್ಚಿಗೆ ಇರಲಿ. ಬೇಡ, ಗರ್ಭ ತೆಗೆಯುವ.
ಅಲ್ಲ,
ಗರ್ಭವತಿ ತೆಗೆಯುವ.
ಹಾಗೆ ರೂಪವತಿ, ಕುಲವತಿ, ಗುಣವತಿ ಎಲ್ ಎಲ್ಲ ಇವಳೇ ಅಲ್ವೇ?
ಹಾ, ಯೌವನ. ಹಾ, ಎಲ್ಲ ನೀನೇ ಅಲ್ಲಿ.
ಎಲ್ಲ ನೀನೇ ಅಲ್ವೇ?
ಯಾರು ಅಂತ ಗೊತ್ತಾಯ್ತಾ ನಿನಗೆ? ಇದ್ದಾಳೊಬ್ಳು.
ಕಳವಿನಿಂದೋಡಿ ಬಂದವಳ ಕಳವಿನಿಂದ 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 ಕಳವಿನಿಂದೋಡಿ ಬಂದವಳ ಕಳವಿನಿಂ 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 ಓಡಿ ಬಂದವಳ ಕಳವಿನಿಂದೋಡಿ ಬಂದವಳ ಬಂಧುಗಳ ಮಾನವನು ತೆಗೆದವಳ ಬಂಧುಗಳ ಮಾನವನು ತೆಗೆದವಳ ತೆಗೆದವಳ ಮಾನವನು ತೆಗೆದವಳ. ಇಳೆಯೊಳು ಖ್ಯಾತಿಯ ಪಡೆದ ಸಂಪನ್ನೆಯ ಇಳೆಯೋಳು ಖ್ಯಾತಿಯ ಪಡೆದ ಸಂಪನ್ನೆಯ ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ. ಇಳೆಯೋಳು ಖ್ಯಾತಿಯ ಪಡೆದ ಸಂಪನ್ನೆಯ ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ ಕಳವಿ ಓಡಿ ಬಂದವಳ ಬಂಧುಗಳ ಮನವನು ತೆಗೆದವಳ ಬಂಧುಗಳ ಮನವನು ತೆಗೆದವಳ.
ಸಖಿ, ಅವಳು ಯಾರು ಅಂತ ಗೊತ್ತಾಯ್ತೇನೆ ನಿನಗೆ?
ಓ ಹಾ, ಯಾರು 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 ಯಾರು?
ಅವಳು ಮತ್ಯಾರು ಅಲ್ಲ, ಅವಳು ಕಳವಿನಿಂದ ಓಡಿ ಬಂದವಳು.
ಹಾ, ಗೊತ್ತಾಯ್ತಾ?
ಹ್ಮ್
ಅವಳು ಕಳವಿನಿಂದ ಓಡಿ ಬಂದವಳು.
ಯಾರು ಮಾರ್ರೆ ಕುಳಾಯಿಂದ ಓಡಿ ಬಂದದ್ದು?
ಏ ಎಂತದ್ದದು?
ಕುಳ ಎಲ್ಲಿ ಕುಳಾಯಿ?
ಹುಳ ಎಲ್ಲ ಹಾಗೆ ಹಾಗೆ ಕೇಳಲಿಕ್ಕೆ ನಿಮ್ಮ ಕಿವಿಲಿ ಹುಳ ಬಿದ್ದದ್ದಕ್ಕಾಗ ಕಳವಿನಿಂದ ಓಡಿ ಬಂದವಳು.
ಕಳವಿ, ಕಳವಿನಿಂದ ಓಡಿ ಬಂದದ್ದು.
ಹಾಗೆ ಯಾರಿದ್ದಾರೆ ನಮ್ಮಲ್ಲಿ ಓಡಿ ಬಂದವರು?
ಹೌದು, ಹಾಗೆ ಓಡಿ ಬಂದವರು ಯಾರಿದ್ದಾರೆ?
ಯಾರಿದ್ದಾರೆ?
ಅವಳ ಕತೆ ಬಹಳ ದೊಡ್ಡದುಂಟೆ.
ಹೌದಾ?
ಅವಳ ಕತೆ ಹೇಳಿಕ್ಕೆ ನನಗೆ ಹೇಸಿಗೆ ಆಗ್ತದೆ.
ಓ ದೇವರೇ, ಬೇಡ ಆಗಿದ್ರೆ
ಅಲ್ಲಿ ಬ್ಯಾಡತೆ ಈಗ ಬೇಕು, ನಿನಗೆ ಬೇಕು.
ಬೇರೆ ಹೇಸಿಗೆ ಮಾಡುವುದೇ ಆಗಿದ್ರೆ.
ಅಲ್ಲಿ ಹೇಸಿಗೆ ಮಾಡ್ಬೇಕು ಇಷ್ಟ ಆಯ್ತಲ್ಲ ನಮಗೆ, ನಮಗಾಗಿದ್ದಲ್ಲ ಹೇಸಿಗೆ ಅಲ್ವಾ?
ಹೌದೌದು, ಹೇಳಿ ಹೇಳಿ.
ಹಾಗಾದ್ರೆ ಆ ಕಳವಿನಿಂದ ಓಡಿ ಬಂದವಳ ಕಥೆಯನ್ನು ಗೊತ್ತುಂಟ?
ಏನು?
ಹಿಂದೆ ತಂದೆ ಮಹಾರಾಜ ತೊಡೆ ಮೇಲೆ ಕುಳಿತಿರುವಂತಹ ಸಂದರ್ಭ, ಅವಳು ಸಣ್ಣ ಮಗಳು, ಸಣ್ಣ ಹುಡುಗಿ, ಎಷ್ಟು ತೊಡೆ ಮೇಲೆ ಕುಳಿತುಕೊಳ್ಳುವಂತಹ ಸಣ್ಣ ಹುಡುಗಿ ತೊಡೆ ಮೇಲೆ ಕುಳಿತು ದೇವರ ನಾಮಸ್ಮರಣೆಯನ್ನು ಕೇಳ್ತಾ ಇದ್ಲಂತೆ.
ಹಾ, ಕೇಳಿ ಕೇಳಿ. ಸಣ್ಣ ಹುಡುಗಿ.
ಈ ಶ್ರೀಕೃಷ್ಣ ಸ್ವಾಮಿ ದೇವರ ನಾಮಸ್ಮರಣೆ ಕೇಳುತ್ತಾ ಕೇಳುತ್ತಾ ಈಗ ಅವಳ ಮನಸ್ಸಿನಲ್ಲಿ ಪ್ರೇಮ ಅಂಕುರಿಸಿತು.
ಯಬ್ಬಾ.
ಪ್ರಾಯ ಪ್ರಬುದ್ಧೆ ಆದ್ಲೋ ಇಲ್ವೋ, ಮನಸ್ಸಿನಲ್ಲಿ ಕೃಷ್ಣ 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 ಅಂತ ಪ್ರೇಮ ಹುಟ್ಟಿತು.
ಏ, ನಾ ದೊಡ್ಡಾದ್ಮೇಲೆ ಆ ಕತೆ ಕೇಳಿದ್ದೆ, ನಂಗೆ ಎಂತ ಅನಿಸ್ಲೇ ಇಲ್ಲ.
ಜಯ ಕೃಷ್ಣ ಪ್ರೇಮಾನಂದ್.
ಅದಲ್ಲ, ಆ ಸಂದರ್ಭಕ್ಕೆ ಮದುವೆ ಆಗುವುದಿದ್ರೆ ವರಿಸುವುದಿದ್ದೆ ಇಂಥವನನ್ನೇ ಮದುವೆ ಆಗಬೇಕು ಎನ್ನುವ ಹಾಗೆ ಮನಸ್ಸಿನಲ್ಲಿ ಆಸೆ ಹುಟ್ಟಿತು. ಇವಳ ಇವಳ ಅಣ್ಣ ಇವಳಿಗೆ ಮದುವೆಯಾಗಿ ಸ್ವಯಂವರವೊಂದನ್ನು ನಿಶ್ಚಯಿಸಿದ. ಆದ್ರೆ ಅವಳಿಗೆ ಮನಸ್ಸಿರ್ಲಿಲ್ಲ.
ಹಾ, ಏನ್ ಮಾಡಿದ್ಲು?
ಇವಳೇನ್ ಮಾಡಿದ್ಲು? ಮನಸ್ಸಿಲ್ಲದವನ ಮೇಲೆ ಮದುವೆ ಆಗುವುದು ಸರಿಯಲ್ಲ, ಮನಸ್ಸು ಅರ್ಪಿಸಿದವನ ಕುರಿತು ಕುರಿತಾಗಿ ನಾವು ಮದುವೆ ಆಗಬೇಕು, ಅವನಿಗೆ ನಮ್ಮ ಜೀವನವನ್ನು ಅರ್ಪಿಸಬೇಕು ಅಂತ ಆಸೆ ಹುಟ್ಟಿಸಿತ್ತು ಅವಳಿಗೆ. ಆ ಬಳಿಕ ಅವಳು ಮಾಡಿದ್ದೇನು?
ಏನು?
ಪ್ರೇಮ ಪತ್ರ ಬರೆದ್ಲು. ಆ ಪ್ರೇಮ ಪತ್ರ ಬರೆದದ್ದು ಮಾತ್ರವಲ್ಲ, ಸ್ವಾಮಿ ನೀವು ಇಂತಲ್ಲಿಗೆ ನೀವು ಬಾರದೆ ಹೋದ್ರೆ, ಕಾಳಿಕಾ ಆಲಯಕ್ಕೆ ಬಾರದೆ ಹೋದ್ರೆ ನಾನು ಪ್ರಾಣ ಹತ್ಯೆ ಮಾಡಿಕೊಳ್ತೇನೆ, ಪ್ರಾಣ ತ್ಯಜಿಸಿಕೊಳ್ತೇನೆ ಅಂತ ಹೇಳಿದ್ಲು. ಹಾಗಾಗಿ ನಮ್ಮವರಿಗೆ ಹೆಣ್ಣು ಮಕ್ಕಳ ಕಣ್ಣೀರು ಕೇಳಿದ್ರೆ ಆಗುದಿಲ್ಲ, ಕೇಳಿದ್ರು ಆಗುದಿಲ್ಲ, ನೋಡಿದ್ರೆ ಆಗುದಿಲ್ಲ, ಪಕ್ಕನೆ ಕರಗಿ ಬಿಡ್ತಾರೆ.
ನೋಡಿ, ನನ್ನ ಮನಸ್ಸು ಎಷ್ಟು ಒಳ್ಳೆಯದು ಅಂತ ನನ್ನ ಹೆಂಡತಿಗೆ ಈಗಲೂ ಗೊತ್ತುಂಟು.
ಹೌದಪ್ಪ? ಆಮೇಲೆ ಶ್ರೀಯುತರು ಅಲ್ಲಿಗೆ ಹೋದ್ರು. ಆಮೇಲೆ ಅವಳನ್ನು ಓಡಿಸಿಕೊಂಡು ಬಂದದ್ದಲ್ವಾ ಅವಳೆ ಅವಳೆ ಆ ಕುಂಡಿನಾಪುರದವಳು,
ಹೌದಾ? ಒಳ್ಳೆ ಕತೆ, ಒಳ್ಳೆ ಕತೆ. ಹಾ, ಅವಳೇ ಕುಂಡಿನಾಪುರದವಳು.
ಹಾ ಕೃಷ್ಣ, ಈಗ ಕಥೆ ಎಲ್ಲ ಕೇಳಿದ್ದಲ್ಲ.
ಯಾರ ಯಾರು?
Is it? ಇದಿಷ್ಟು
ಹಾ ಹಾ ಇದಿಷ್ಟು ಹಾಗೆ ನಾನು ಬೇರೆ ಕೇಳಿ.
ಇದಿಷ್ಟು ನಾನೇ ಬೇರೆ ಕೇಳಿದ ಇದಿಷ್ಟು ವಿಚಾರ ಸತ್ಯವಾ ಅಲ್ಲ?
ಹೌದು. ಹಾ
ಯಾರೋ ಹುಡುಗಿ ಪ್ರೇಮ ಪತ್ರ ಬರೆದು ನೀನು ಹಾರಿಸಿಕೊಂಡು ಬಂದದ್ದು ತಪ್ಪಲ್ಲ, ನನ್ನ ಪ್ರಕಾರ ಸರಿ ಉಂಟು.
ಹಾ
ಯಾವಾಗಲೂ ಗುರು ಹಿರಿಯರ ನಿಶ್ಚಯದ ಮದುವೆಗೂ ಪ್ರೀತಿಸಿ ಮದುವೆ ಆಗುವುದಕ್ಕೂ ವ್ಯತ್ಯಾಸ ಉಂಟು.
ಹ್ಮ್ ಅಲ್ವಾ?
ಮತ್ತೆ ನಾವು ಪ್ರೀತಿಸಿದ ಹುಡುಗಿಯನ್ನ ನಾವು ಮದುವೆ ಆದ್ರೆ ನಾವು ಪ್ರೀತಿಸಿದ ಹುಡುಗಿಗೆ ನಾವು ತಾಲಿ ಕಟ್ತೇವೆ.
ಹಾ ಮತ್ತೆ
ಅದೇ ಗುರು ಹಿರಿಯರ ನಿಶ್ಚಯ ಮಾಡಿದ ಮದುವೆ ಆದ್ರೆ ಯಾರ್ಯಾರೋ ಪ್ರೀತಿಸಿ ಬಿಟ್ಟದಕ್ಕೆ ನಾವು ತಾಲಿ ಕಟ್ಟಬೇಕು.
ಹಾ ಅದ್ರ ಬದಲಾಗಿ ನಾವು ಪ್ರೀತಿಸಿದ್ದಕ್ಕೆ ನಾವು ತಾಳಿ ಕಟ್ಟಬೇಕು ಬೇಡವಾ?
ಸರಿ ಉಂಟಲ್ಲ?
ಏ ಅಷ್ಟೆಲ್ಲ ಚಂದ ಹೇಳಿದ್ನಲ್ಲ.
ಅದು ಒಂದು ಇದು ಒಂದು ಎಂತ?
ಯಾರು?
ಕುಂಡಿನಾಪುರದವಳು.